ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಯಲಕೊಟ್ಟಿಗೆಯ ರಜತ ಮಹೋತ್ಸವ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗೌರವಾನ್ವಿತ ಎಲ್ಲ ಅತಿಥಿ ಮಹೋದಯರಿಗೆ ನಮಸ್ಕರಿಸ್ತಾ, ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಹಾಗೂ ಯಲಕೊಟ್ಟಿಗೆ ಗ್ರಾಮದ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡುವಲ್ಲಿ ಕಾರಣೀಕರ್ತರಾಗಿರ್ತಕ್ಕಂಥ ಈ ಊರಿನ ಎಲ್ಲ ಜನಸಾಮಾನ್ಯರಿಗೆ ಹಾಗೂ ಈ ಶಿಕ್ಷಣ ಸಂಸ್ಥೆಯ ಶಿಕ್ಷಕರಿಗೆ ಮೊಟ್ಟ ಮೊದಲನೇದಾಗಿ ನಾನು ವೈಯಕ್ತಿಕವಾಗಿ ಅವರನ್ನ ಅಭಿನಂದಿಸ್ತಾ ಇದ್ದೇನೆ. ಇವತ್ತು ನೀವು ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡಿದ್ದೀರಿ. ಮುಂದಿನ ದಿನಗಳಲ್ಲಿ ಇದು ಇಪ್ಪತ್ತೈದು ವರ್ಷ ಅಲ್ಲ, ಈ ಒಂದು ಭಾಗದಲ್ಲಿ ಐವತ್ತು ವರ್ಷದ, ಎಪ್ಪತ್ತೈದು ವರ್ಷದ, ಒಂದು ನೂರು ವರ್ಷದ ಕಾರ್ಯಕ್ರಮಗಳು, ಶತಮಾನೋತ್ಸವಗಳು ಈ ಊರಿನ ಜನ ಆಚರಿಸುವಂತಾಗ್ಲಿ, ಇಲ್ಲಿ ಆ ಸ್ಕೂಲು ಅಷ್ಟು ಎತ್ತರಕ್ಕೆ ಬೆಳೀಲಿ. ಮತ್ತು ನಮ್ಮ ಒಂದು ಬಾಂಧವ್ಯ ಅಂತಂದ್ರೆ ಈ ಸ್ಕೂಲಿನ ಶಿಕ್ಷಕರಾಗಿರ್ತಕ್ಕಂಥ ಸುಬ್ರಾಯ್ ಶಾನ್ಭಾಗ್ ಅವರು ನಮ್ಮ ಊರಿನವರು, ನನ್ನ ಆತ್ಮೀಯ ಮಿತ್ರರು. ಅವರು ಯಾವ ಸ್ಕೂಲಿಗೆ ಹೋದರೂ ಸಹ ಅಲ್ಲಿ ಆ ಸ್ಕೂಲ್ನ ಹೆಸರನ್ನ ತರ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಈ ಊರಿನ ಜನ ಪುಣ್ಯವಂತರು. ಆ, ಆ ಟೀಚರು ನಿಮ್ಮ ಸ್ಕೂಲಿಗೆ ಬಂದಿ ಬಂದ ಮೇಲೆ ಈ ಊರಿನ ಆ ಅದೃಷ್ಟಗಳು ಬದಲಾಯಿತು ಹೇಳ್ತಕ್ಕಂಥ ಮಾತನ್ನ ನಾನು ಹೇಳ್ತೇನೆ. ಆದ್ರೆ ಅವರು ಇಲ್ಲಿದ್ರು ಮಾಡ್ತಾರೆ, ನಾಳೆ ಇನ್ನೊಂದು ಸ್ಕೂಲಿಗೆ ಹೋದ್ರು ಅದೇ ಕೆಲಸವನ್ನ ಮಾಡ್ತಾರೆ. ನಾವು ವೈಯಕ್ತಿಕವಾಗಿ ನಿಮ್ಗೆಲ್ಲ ಅಭಿನಂದನೆಯನ್ನ ಸಲ್ಲಿಸ್ತೇವೆ. ನಾವು ಊರಿನ ಪರವಾಗಿ ಅವರಿಗೆ ಒಂದು ಸನ್ಮಾನವನ್ನ ಮಾಡ್ಲಿಕ್ಕೆ ತಾವುಗಳು ಅವಕಾಶ ಮಾಡಿಕೊಟ್ಟಿದ್ದೀರಿ. ನಮ್ಮ ಊರಿನ ಹೆಸರು ಇಲ್ಲಿ ಬರ್ಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಸುಬ್ರಾಯ್ ಶಾನ್ಭಾಗ್ ಅವರಿಗೆ ದೇವರು ಒಳ್ಳೇದ್ ಮಾಡ್ಲಿ ಮತ್ತು ಇನ್ನೂ ಹೆಚ್ಚಿನ ಕಾಲ ಈ ಭಾಗದಲ್ಲಿ ಅವರು ಸೇವೆ ಸಲ್ಲಿಸುವಂತಾಗ್ಲಿ. ನೀವೆಲ್ಲ ಅವರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಅವರು ಮತ್ತು ಹೆಚ್ಚಿನ ವರ್ಷ ಇಲ್ಲಿ ಸೇವೆಯನ್ನ ಸಲ್ಲಿಸ್ತಾರೆ ಹೇಳ್ತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತೆ ನಾವು ಆ ಸುಬ್ರಾಯ್ ಸರ್ ಅವರ ಅಭಿಮಾನದ ಮೇಲೆ ನಾವು ಊರಿನಿಂದ ಒಂದು ಐದಾರು ಜನ ಬಂದಿದ್ದೇವೆ. ಇಲ್ಲಿ ನಿರೂಪಕರಾಗಿ ಕೆಲಸ ಮಾಡ್ತಕ್ಕಂಥ ಸುಧೀಶ್ ನಾಯ್ಕ್ ಅವರು ಸಹ ನಮ್ಮ ಊರಿನವರೇ. ನಮ್ಮ ಊರಿನ ಕಂಪು ಬರೀ ಕುಮಟಾ ತಾಲೂಕಿನಲ್ಲ, ಹೊನ್ನಾವರ ಇಡೀ ಜಿಲ್ಲೆಯಲ್ಲಿ ನಾವು ಪಸರಿಸ್ತಾ ಇದ್ದೇವೆ. ಸುಬ್ರಾಯ್ ಸರ್ಗೆ ಇದೆಲ್ಲ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕೆ ನಾವು ಊರಿನಲ್ಲಿ ಹೊಸ ಹೊಸ ಕಾರ್ಯಕ್ರಮಗಳನ್ನ ಮಾಡುವಂಥದ್ದು, ಒಳ್ಳೆಯ ಕಾರ್ಯಕ್ರಮಗಳನ್ನ ಮಾಡುವಂಥದ್ದು ಸುಬ್ರಾಯ್ ಸರ್ಗೆ ಅದು ಪ್ರೇರಣೆ ಆಗಿರ್ಬೋದು. ಆ ಕಾರಣಕ್ಕಾಗಿ ಇಷ್ಟು ಸಿಸ್ಟಮೆಟಿಕ್ ಆಗಿ ಇದೆಲ್ಲ ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ವೈಯಕ್ತಿಕವಾಗಿ ನಾನು ಒಂದು ಮಾತನ್ನ ಹೇಳ್ತಾ, ಸುಬ್ರಾಯ್ ಸರ್ಗೆ ಇಲ್ಲಿ ಏನ್ ಅವಶ್ಯಕತೆ ಇದೆ, ಆ ಧ್ವಜದ ಕಂಬದಿಂದ ಮುಂದಿನ ಗೇಟ್ನವರೆಗೆ ಬೇಕಾಗುವಂತ ಇಂಟರ್ಲಾಕ್ನ ವ್ಯವಸ್ಥೆಯನ್ನ ನಾನು ವೈಯಕ್ತಿಕವಾಗಿ ಮಾಡ್ಲಿಕ್ಕೆ ರೆಡಿ ಇದ್ದೇನೆ. ಯಾವತ್ತೇ ಹೇಳಿದ್ರು ಅವತ್ತೇ ಕಳಿಸಿ ಮಾಡ್ಲಿಕ್ಕೆ ರೆಡಿ ಇದ್ದೇನೆ. ಮತ್ತೆ ಈ ಸ್ಕೂಲಿನ ಹೆಸರು ಅಥವಾ ಸ್ಕೂಲ್ನಲ್ಲಿ ಒಳ್ಳೇದಾಗ್ತದೆ ಅಂತ ಆದ್ರೆ ನಾವು ನಮ್ಮ ಊರಿನಿಂದ ಈ ಸ್ಕೂಲಿಗೆ ಹಣವನ್ನು ಸಂಗ್ರಹ ಮಾಡಿ ಬೇಕಾದರೂ ಕೊಡಲಿಕ್ಕೆ ರೆಡಿ ಇದ್ದೇವೆ ಹೇಳ್ತಕ್ಕಂಥ ಮಾತನ್ನ ಹೇಳ್ತಾ, ಇವತ್ತು ಇಲ್ಲಿ ಅವಕಾಶ ಮಾಡಿ ಕೊಟ್ಟಿರ್ತಕ್ಕಂಥ ತಮ್ಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತರಿಗೆ ನಮಸ್ಕರಿಸ್ತಾ ನನ್ನ ಮಾತಿಗೆ ಒಂದು ಪೂರ್ಣ ವಿರಾಮವನ್ನು ಇಡ್ತಾ ಇದ್ದೇನೆ ಬಂಧುಗಳೇ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗೌರವಾನ್ವಿತ ಜನಪ್ರತಿನಿಧಿಗಳೇ, ಹಾಗೆ ಎಲ್ಲ ಗೌರವಾನ್ವಿತ ಆ, ನಮ್ಮ ಇಲಾಖೆಯ ಹಿರಿಯ ಕಿರಿಯ ಅಧಿಕಾರಿ ಬಂಧುಗಳೇ, ಜೊತೆಗೆ ಎಲ್ಲ ಎಸ್ ಡಿ ಎಂ ಸಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಎಲ್ಲ ಗಣ್ಯಮಾನ್ಯರೇ, ಹಾಗೆ ಎಲ್ಲ ನನ್ನ ಆತ್ಮೀಯ ಶಿಕ್ಷಕ ಬಂಧು ಭಗಿನಿಯರೇ, ಆ, ನಾಗರಿಕ ಬಂಧು ಭಗಿನಿಯರೇ, ಮುದ್ದು ಮಕ್ಕಳೇ, ಜೊತೆಗೆ ಮಾಧ್ಯಮ ಮಿತ್ರರುಗಳೇ, ಯಲಕೊಟ್ಟಿಗೆ ಶಾಲೆಯ ಈ ಒಂದು ರಜತ ಮಹೋತ್ಸವ ಕಾರ್ಯಕ್ರಮ. ಹಾಗಾಗಿ ಯಲಕೊಟ್ಟಿಗೆ ಶಾಲೆ ಹೆಸರನ್ನು ರಾಜ್ಯದ, ನಮ್ಮ ಕರ್ನಾಟಕ ರಾಜ್ಯದ ಭೂಪಟದಲ್ಲಿ ಮಿಂಚುವಂತೆ ಮಾಡಿದಂಥ ನಮ್ಮ ಸುಬ್ರಾಯ ಶಾನ್ಭಾಗ್ರು, ಅವರೊಟ್ಟಿಗೆ ಶೋಭಾ ಶಾನ್ಭಾಗ್ರು, ಹಾಗೆಯೇ ಎಲ್ಲ ಆ, ಊರ ಜನರು. ಆ ವಿದ್ಯಾರ್ಥಿ ಮಾತಾಡ್ತಂದ ಪುಟಾಣಿ, ಇದು ಯಲಕೊಟ್ಟಿಗೆ ಎಲ್ಲ ಎಲ್ಲ ಒಟ್ಟಿಗೆ ಅಂತೇಳಿ, ಹಾಗೆ ಎಲ್ಲ ಒಟ್ಟಿಗೆ ಸೇರಿ ಇಲ್ಲಿಯ ಶಿಕ್ಷಕರು ಜೊತೆಗೆ ಎಲ್ಲ ಇಲ್ಲಿಯ ನಾಗರಿಕರೆಲ್ಲ ಸೇರಿ ಈ ಯಲಕೊಟ್ಟಿಗೆ ಶಾಲೆ ಹೆಸರನ್ನು ಇಷ್ಟು ಅದ್ಭುತವಾಗಿ ಅದನ್ನು ತೋರ್ಪಡಿಸಿದ್ರಂದರೆ ನಾವೆಲ್ಲರೂ ಕೂಡ ತುಂಬ ಖುಷಿ ಪಡಬೇಕು. ನಾವೆಲ್ಲ ಭಾಳಷ್ಟು ಊರುಗಳಲ್ಲಿ, ಭಾಳಷ್ಟು ಕೇರಿಗಳಲ್ಲಿ ನಾವೆಲ್ಲ ಅನೇಕ ಜನರು ಹತ್ಕೋತೇವೆ, ನಮ್ಮ ಶಾಲೆಗೆ ಅದು ಬೇಕು ಇದು ಬೇಕು, ನಾವು ನಮ್ಮ ಶಾಲೆಗೆ ಸರ್ಕಾರ ಅದು ಕೊಡಲಿಲ್ಲ ಇದು ಕೊಡಲಿಲ್ಲ, ನಮ್ಮ ಶಾಲೆಯನ್ನು ಹೇಗೆ ಅಭಿವೃದ್ಧಿ ಮಾಡೋದು ಅನ್ನೋದೆಲ್ಲ ನಾವು ವಿಚಾರ ಮಾಡ್ತೇವೆ. ಆದರೆ ಅವ್ರಿಗೆಲ್ಲರಿಗೂ ಕೂಡ ಮಾದರಿ ಯಲಕೊಟ್ಟಿಗೆ ಶಾಲೆ. ಯಾಕೆಂದರೆ ಕೊರೋನಾ ಸಂದರ್ಭದ ಒಂದು ಸಂದರ್ಭದಲ್ಲಿ ಅವರಿಗೆ ಮಕ್ಕಳ ಶಿಕ್ಷಣಕ್ಕೆ ವಂಚಿತರಾಗ್ತಾರೆ ಅನ್ನುವಂಥ ಒಂದೇ ಒಂದು ಆ, ಆ ಸಮಸ್ಯೆಗೆ ಏನು ಮಾಡಬೇಕು ಅನ್ನುವಂಥ ಪರಿಹಾರ ಕಂಡುಕೊಳ್ಳೋ ನಿಟ್ಟಿನಲ್ಲಿ ಎಂಟು ಕಿಲೋಮೀಟರ್ ದೂರದಿಂದ ಒ ಎಫ್ ಸಿ ಕೇಬಲ್ ಹಾಕಿ ಈ ಶಾಲೆಗೆ ಅವರು ಇಂಟರ್ನೆಟ್ ಸೌಲಭ್ಯನ ಕೊಟ್ಟರಲ್ಲ, ಅದಕ್ಕಿಂತ ದೊಡ್ಡ ಒಂದು ಕೆಲಸ ಕಾರ್ಯ ಇನ್ನೊಂದಿಲ್ಲ. ಅದರಿಂದ ಈ ಶಾಲೆ ಇಷ್ಟೊಂದು ಪ್ರಗತಿ ಹೊಂದಲಿಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಒಂದು ಊರು, ಒಂದು ಊರಿನ ಸುಮನಸ್ಸುಗಳು ಮನಸ್ಸು ಮಾಡಿದ್ರೆ ಒಂದು ಶಾಲೆಯನ್ನು ಹೇಗೆ ಬೆಳೆಸ್ಬೋದು ಅನ್ನೋದಕ್ಕೆ ಯಲಕೊಟ್ಟಿಗೆ ಶಾಲೆಯ ಎಲ್ಲ ವಿಚಾರಗಳು ಕೂಡ ತುಂಬ ಪ್ರಸ್ತುತ ಮತ್ತು ಎಲ್ರಿಗೂ ಕೂಡ ಮಾದರಿ ಆದದ್ದು. ಹಾಗೆಯೇ ಗೆಳೆಯ ಸುಬ್ರಾಯ್ ಶಾನ್ಭಾಗ್ರು ಹಾಗೂ ಶೋಭಾ ಶಾನ್ಭಾಗ್ರು ಕೂಡ ಭಾಳ ಅದ್ಭುತವಾಗಿ ಶಾಲೆಯನ್ನು ಕಟ್ಟಿ ಬೆಳೆಸುವ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಸಂಘಟನೆ ಅಧ್ಯಕ್ಷನಾಗಿ ತುಂಬ ಖುಷಿ ಅನಿಸ್ತು. ಎಷ್ಟೆಲ್ಲ ಜನ ತಮ್ಮನ್ನು ಹೊಗಳಿದ್ರು, ಶಾಲೆಗಳ ಬಗ್ಗೆ ಪ್ರೀತಿಯ ಮತ್ತು ಆ, ಒಂದು ಬೆಂಬಲದ ಮಾತುಗಳನ್ನ ಆಡಿದ್ರು. ಹಾಗಾಗಿ ನಾನು ಎಲ್ರಿಗೂ ಕೂಡ ನನ್ನ ಶಿಕ್ಷಕರನ್ನ, ನನ್ನ ಕನ್ನಡ ಶಾಲೆನ ಹೊಗಳಿ ಜೊತೆಗೆ ಅದಕ್ಕೆ ಬೆಂಬಲ ನೀಡಿದಂಥ ಎಲ್ಲ ಜನಪ್ರತಿನಿಧಿಗಳನ್ನ, ಎಲ್ಲ ಅಧಿಕಾರಿಗಳನ್ನು ಕೂಡ ನಾನು ತಾಲೂಕು ಸಂಘದ ಅಧ್ಯಕ್ಷನಾಗಿ ತುಂಬು ಹೃದಯದ ಧನ್ಯವಾದವನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಹಾಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತುಂಬ ಖುಷಿಯಾಯಿತು. ಹಾಗೆ ಹೆಚ್ಚಿನ ಮಾತನಾಡುವಂಥ ಸಂದರ್ಭ ಇದಲ್ಲ. ಹಾಗೆ ಈ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರಿ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚು ಕೆಲಸ ಕಾರ್ಯಗಳು ಆಗಲಿ, ಇನ್ನೂ ಯಲಕೊಟ್ಟಿಗೆ ಶಾಲೆ ಮಕ್ಕಳ ಸಂಖ್ಯೆ ಹೆಚ್ಚಾಗಿ ಇನ್ನೂ ನೂರು ಇಂಥ ಒಂದು ಶಾಲೆ ನೂರಾರು ಜನರಿಗೆ ಒಂದು ದಾರಿದೀಪವನ್ನು ತೋರಿಸುವಂಥ ಒಂದು ಆಶಯ ದೀಪವಾಗಲಿ ಅನ್ನುವಂಥ ಶುಭ ಹಾರೈಕೆಯೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಧನ್ಯವಾದಗಳು ಶ್ರೀ ಶತಮಾನೋತ್ಸವ, ಅಮೃತ ಮಹೋತ್ಸವ ಎಲ್ಲ ಆಚರಣೆಗಳು ಆಗ್ತಾ ಇವೆ ಮತ್ತು ಇವರ ಕಾಲದಲ್ಲಿ ಎಷ್ಟು ಆಚರಣೆಗಳು ಆಗಬೇಕೋ ಗೊತ್ತಿಲ್ಲ. ಬಹುಶಃ ನಿಮ್ಮ ಮಾರ್ಗದರ್ಶನ ಎಲ್ಲ ಸಂಘಟನೆಗೆ ನೆರವಾಗಿದೆ ಹೇಳುವಂತಹ ಮಾತುಗಳನ್ನು ವ್ಯಕ್ತಪಡಿಸ್ತಾ ತಮ್ಮ ಮಾತಿಗಾಗಿ ಈ ಸಮಯ.
ಎಲ್ಲರಿಗೂ ನಮಸ್ಕಾರ. ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಸ್ನೇಹಿತರು ಆಗಿರುವಂತಹ ಗಣೇಶ್ ನಾಯ್ಕರವರೇ, ನಮ್ಮ ಇಲಾಖೆಯ ನೇತಾರರು, ನಮ್ಮ ಉಪನಿರ್ದೇಶಕರು ಆಗಿರುವಂತಹ ಶ್ರೀಮತಿ ಲತಾ ಮೇಡಮ್ರವರೇ, ಯೋಗೇಶ್ ರಾಯ್ಕರ್ ಅವರೇ, ಗೋವಿಂದ್ ನಾಯ್ಕರವರೇ, ವಿನೋದ್ ನಾಯ್ಕರವರೇ, ಸಂತೋಷ್ ನಾಯ್ಕರೇ, ಸಚಿನ್ ನಾಯ್ಕರೇ, ಹಾಗೆ ಆನಂದು ನಾಯ್ಕರೇ, ನಮ್ಮ ಕ್ಯಾಂಪ್ಕೋ ಸಂಸ್ಥೆಯ ಅಧ್ಯಕ್ಷರವರೇ, ಶಂಭುಲಿಂಗ ಹೆಗಡೆಯವರೇ, ಹಾಗೆ ಎಂ ಜಿ ನಾಯ್ಕರೇ, ಔದಾನಿಯವರೇ, ಎಸ್ ಎಂ ಭಟ್ರೆ, ಹಿಂದ್ಗಡೆ ಇರುವಂಥ ಗ್ರಾಮ ಪಂಚಾಯತದೆಲ್ಲ ಸದಸ್ಯರೇ, ಮುಂದ್ಗಡೆ ಇರುವಂಥ ದೃಶ್ಯ ಮಾಧ್ಯಮ ಮಿತ್ರರೇ, ಹಾಗೂ ಎರಡು ಲೈನ್ ಇದೆ, ಈ ಕಡೆ ಒಂದು ಮಹಿಳಾ ಶಿಕ್ಷಕಿಯರದು, ಆ ಕಡೆ ಒಂದು ನಮ್ಮ ಪುರುಷ ಶಿಕ್ಷಕರು. ನಾನು ನೋಡಿದೆ ಎಲ್ಲರೂ ಹೋಗ್ತಾ ಇದಾರಲ್ಲ, ಇಲ್ಲಿ ಮಾತ್ರ ಜನ ಇದಾರೆ ಅಂತ ನೋಡಿದ್ರೆ ಅಲ್ಲಿ ಕುತ್ಕೊಂಡು ನಮ್ಮ ಶಿಕ್ಷಕರು ಬಿ ಅವ್ರು ಮಾತಾಡ್ತಾರೆ, ಬಿ ಅವ್ರು ಮಾತಾಡಿದ್ಮೇಲೆ ಊಟಕ್ಕೆ ಹೋಗುವ ಅಂತ ಬಹುಶಃ ಕುತ್ಕೊಂಡಿದ್ದಾರೆ. ಹಾಗಾಗಿ ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಸಂಬೋಧಿಸ್ತಾ ತುಂಬಾ ಖುಷಿಯಾಗಿದೆ. ಯಾಕಂದ್ರೆ ನಮ್ಮ ತಾಲೂಕಿನಲ್ಲಿ ಮಾತ್ರ ಈ ಒಂದು ರಜತ ಮಹೋತ್ಸವ, ಸುವರ್ಣ ಮಹೋತ್ಸವ ನಿಮ್ಮ ತಾಲೂಕಿನಲ್ಲಿ ಮಾತ್ರ ಜಿ ಎಸ್ ನಾಯ್ಕರೇ ಭಾಳ ಜಾಸ್ತಿ ಆಗ್ತಾ ಇದೆ ಅಂತ ನಮ್ಮ ಮೇಡಮ್ ಅವ್ರು ಕೇಳಿದ್ರು. ಅದಕ್ಕೆ ಕಾರಣ ಅಂದ್ರೆ ನನ್ನ ಹತ್ರ ಬರ್ತಾರೆ, ನಾವು ಬೆಳ್ಳಿ ಹಬ್ಬ ಆಚರಣೆ ಮಾಡ್ತೀವಿ, ಸುವರ್ಣ ಮಹೋತ್ಸವ ಆಚರಣೆ ಮಾಡ್ತೀವಿ, ರಾ ನಾವು ಅಮೃತ ಮಹೋತ್ಸವ ಆಚರಣೆ ಮಾಡ್ತೀವಿ ಅಂತಕೊಂಡು. ಆ ಸಂದರ್ಭದಲ್ಲಿ ನಾನು ಹೇಳ್ತೇನೆ, ನೀವು ಮೊದಲು ಹೋಗಿ ಮಿನಿಸ್ಟರ್ ಹತ್ರ ಮಾತಾಡಿ, ಅವ್ರು ಡೇಟ್ ಕೊಟ್ಟ ಮೇಲೆ ಮುಂದಿನ ಕಾರ್ಯಕ್ರಮ ಮಾಡಿ ಅಂತಕೊಂಡು. ನಮ್ಮ ಮಾನ್ಯ ಸಚಿವರು ಕೂಡ ಹಾಗೆ ಹೋದಂಥ ಸಂದರ್ಭದಲ್ಲಿ ಆಯ್ತು ನೀವು ಮಾಡಿ ನಾನು ಬರ್ತೀನಿ ಅಂತಕೊಂಡು ಅವರನ್ನ ಪ್ರೋತ್ಸಾಹ ಮಾಡಿ ಕಳಿಸ್ ಕಳಿಸ್ತಾ ಇರೋದ್ರಿಂದ ನಮ್ಮ ತಾಲೂಕಿನಲ್ಲಿ ಈ ಒಂದು ಕಾರ್ಯಕ್ರಮ ಜಾಸ್ತಿ. ಈ ವರ್ಷ ಆರು ಶಾಲೆಗಳಲ್ಲಿದೆ. ಈಗಾಗಲೇ ಮೂರು ಶಾಲೆಗಳದ್ದು ಮುಗೀತು. ಅಡ್ಕಾರ ಶಾಲೆ ಇದೆ, ಆಮೇಲೆ ಕಂಡೋಡಿ ಶಾಲೆ ಇದೆ, ಆಮೇಲೆ ಕಾನಕ್ಕಿ ಶಾಲೆ ಇದೆ, ಮತ್ತು ಮೂರು ಶಾಲೆಗಳ ಕಾರ್ಯಕ್ರಮ ಬಾಕಿ ಇದೆ. ಈ ಒಂದು ಶಾಲೆ ಈಗಾಗಲೇ ಹೇಳಿದ್ರು, ಬರೀ ಐವತ್ಮೂರು ಕುಟುಂಬ, ಸುಮಾರು ಇನ್ನೂರ ತೊಂಬತ್ತು ಜನಸಂಖ್ಯೆ. ಇಲ್ಲಿವರೆಗೆ ಶಾಲೆಯಿಂದ ಹೊರಗಡೆ ಹೋದವರು ಬರೀ ತೊಂಬತ್ತೆಂಟು ಜನ, ಅಂದ್ರೆ ಒಂದು ವರ್ಷಕ್ಕೆ ನಾಲ್ಕು ಮಕ್ಕಳ ಹಾಗೆ ಹೊರಗಡೆ ಹೋಗಿದ್ದಾರೆ. ಇಷ್ಟು ಚಿಕ್ಕ ಗ್ರಾಮ, ಇಷ್ಟು ಚಿಕ್ಕ ಶಾಲೆ ಆದ್ರೂ ಕೂಡ ಬಹಳ ಅದ್ಧೂರಿಯಾಗಿ ಒಂದು ಈ ಒಂದು ರಜತ ಮಹೋತ್ಸವವನ್ನ ಆಚರಣೆ ಮಾಡಿದ್ರೆ ಅಂದ್ರೆ ಬಹುಶಃ ಇದೊಂದು ಇತಿಹಾಸ ಮತ್ತು ಇದೊಂದು ದಾಖಲೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಎಷ್ಟೋ ದೊಡ್ಡ ದೊಡ್ಡ ಶಾಲೆಗಳಲ್ಲಿ, ದೊಡ್ಡ ದೊಡ್ಡ ಊರುಗಳಲ್ಲಿ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ಸುಮಾರು ಒಂದು ಐದು ಲಕ್ಷ, ನಾನೊಂದು ಸಣ್ಣ ಲೆಕ್ಕಾಚಾರ ಮಾಡಿದೆ, ಐದು ಲಕ್ಷವನ್ನ ಕಲೆಕ್ಟ್ ಮಾಡ್ಬೇಕು ಅಂದ್ರೆ ಸುಮಾರು ಒಂದು ಕುಟುಂಬಕ್ಕೆ ಸುಮಾರು ನಿಯರ್ಲಿ ಹತ್ತು ಸಾವಿರ ರೂಪಾಯಿಯಷ್ಟು ಅವರು ಹಾಕೊಂಡು ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಅಂದ್ರೆ ನಮ್ಮ ಇಲ್ಲಿ ಕೆಲಸ ಮಾಡ್ತಿರುವಂತ ಶಿಕ್ಷಕರು. ಆ ಶಿಕ್ಷಕರು ಊರಿನವರ ಎಲ್ಲ ಒಂದು ಸಹಕಾರವನ್ನ ಪಡ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಸಂಘಟನೆ ಮಾಡಿದ್ದಾರೆ. ಮುಖ್ಯವಾಗಿ ಆ ಶಿಕ್ಷಕರನ್ನ ನಾನು ಇಲ್ಲಿ ಅಭಿನಂದಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಇಷ್ಟು ಅದ್ಧೂರಿಯಾಗಿ ಕಾರ್ಯಕ್ರಮವನ್ನ ನಡೆಸಿದಂತಹ ಈ ಒಂದು ಊರಿನ ಎಸ್ ಡಿ ಎಂ ಸಿ ಅವರನ್ನ ಮತ್ತು ಊರಿನ ಎಲ್ಲ ಪಾಲಕರನ್ನು ಕೂಡ ನಾನು ಅಭಿನಂದಿಸ್ತೇನೆ. ನಾನು ಆಕ್ಚುಲಿ ಮಾತನಾಡ್ಲಿಕ್ಕೆ ಬರೋದಿಲ್ಲಾಗಿತ್ತು. ನಮ್ಮ ಇಲಾಖೆ ವರಿಷ್ಠರು ಡಿ ಡಿ ಪಿ ಮೇಡಮ್ ಮಾತಾಡಿದರೆ ಮತ್ತು ನಾನು ಮಾತಾಡೋ ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ಇತ್ತು. ಆದ್ರೂ ಕೂಡ ಊರಿನವರಿಗೆ ಒಂದು ಧನ್ಯವಾದಗಳನ್ನ ಹೇಳಬೇಕು ಅನ್ನೋಂಥ ಉದ್ದೇಶದಿಂದ ನಾನು ಬಂದಿದ್ದೀನಿ. ತುಂಬಾ ಚೆನ್ನಾಗಿ ಈ ಒಂದು ಕಾರ್ಯಕ್ರಮವನ್ನ ಮಾಡಿದಿರಿ. ಹಾಗೆ ಆ ವಿದ್ಯಾರ್ಥಿ ಅಶ್ವಿಕ್ ಅಶ್ವಿಕ್ ಕೂಡ ತುಂಬಾ ಚೆನ್ನಾಗಿ ಮಾತಾಡ್ದ. ಆ ತುಂಬಾ ಚೆನ್ನಾಗಿ ಮಾತಾಡ್ದಂದ್ರೆ ಅದಕ್ಕೆ ಅದರ ಅರ್ಥ ನಮ್ಮ ಶಿಕ್ಷಕರು ಅಷ್ಟು ಚೆನ್ನಾಗಿ ಅವರನ್ನ ತಯಾರು ಮಾಡಿದ್ದಾರೆ ಅನ್ನುವಂಥದ್ದು ಅದರ ಒಂದು ಅನ್ನೋದನ್ನ ಅದು ನಾವು ಅದರಿಂದ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಹಾಗೆ ಮಕ್ಕಳನ್ನ ಚೆನ್ನಾಗಿ ಬೆಳೆಸಿ, ಕೇವಲ ಹದಿನೇಳು ಮಕ್ಕಳು ಮಾತ್ರ ಇದ್ದಾರೆ. ಬರ್ತ್ ರೇಟ್ ಕಡಿಮೆ ಆಗ್ತಾ ಇದೆ, ಎಲ್ಲ ಕಡೆಗೂ ಮಕ್ಕಳ ಸಂಖ್ಯೆ ಕೂಡ ಕಡಿಮೆ ಆಗ್ತಾ ಇದೆ. ಆದ್ರೂ ಕೂಡ ಅದನ್ನ ಇಟ್ಕೊಂಡು ಆ ಶಾಲೆಯನ್ನ ಇನ್ನೂ ಚೆನ್ನಾಗಿ ಮಾಡಿ ಬೇರೆ ಕಡೆಯಿಂದ ಕೂಡ ಮಕ್ಕಳು ಬರುವಂತ ಆಗ್ಲಿ ಊರಿಗೆ ಅಂತ ಕೊಂಡು ಹೇಳಲಿಕ್ಕೆ ಬಯಸ್ತೇನೆ. ಆಮೇಲೆ ನಮ್ಮ ಅತಿಥಿಗಳೊಬ್ರು ಮಾತಾಡ್ತಾ ಹೇಳಿದ್ರು, ಏನು ಮಕ್ಕಳ ಸಂಖ್ಯೆ ಕಡಿಮೆ ಆಗಿರೋದ್ರಿಂದ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಮಾದರಿ ಶಾಲೆಯನ್ನ ಮಾಡುವಂತ ಒಂದು ಆ, ವರದಿಯನ್ನ ನೀವು ಇಲಾಖೆಗೆ ಸಲ್ಲಿಸಬೇಕು ಅನ್ನುವಂಥದ್ದು. ಆ, ಕಳೆದ ಸಾರಿ ಸಿರ್ಸಿಯಲ್ಲಿ ಆದಂತ ಒಂದು ಸಭೆಯಲ್ಲಿ ಮಾನ್ಯ ಶಿಕ್ಷಣ ಸಚಿವರು ಇದೊಂದು ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ. ಹೋಬಳಿಗೊಂದು ಕೆ ಪಿ ಎಸ್ ಶಾಲೆಗಳನ್ನ ಮಂಜೂರು ಮಾಡುವಂತ ಒಂದು ವಿಚಾರ ಇದೆ. ಬಹುಶಃ ಹೋಬಳಿಗೊಂದು ಕೆ ಪಿ ಎಸ್ ಶಾಲೆಯನ್ನ ಮಂಜೂರು ಮಾಡಿ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟಿಯನ್ನು ಕೊಟ್ರೆ ಬಹುಶಃ ಸಣ್ಣ ಸಣ್ಣ ಶಾಲೆಗಳೆಲ್ಲ ತಮ್ಮ ಅಸ್ತಿತ್ವವನ್ನು ಒಂದು ಕಳೆದುಕೊಳ್ತವೆ, ಕಳೆದುಕೊಳ್ಬಹುದು ಅನ್ನುವಂಥ ಒಂದು ಭಯ ಕೂಡ ನಮ್ಗೆ ಆಗ್ತಾ ಇದೆ. ನಮ್ಮಲ್ಲಿ ಇನ್ನೂರ ಐವತ್ತೊಂಬತ್ತು ಶಾಲೆ ಇದೆ. ಆ ರೀತಿ ಏನಾದ್ರೂ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟಿಗಳನ್ನು ಕೊಟ್ರೆ ಸುಮಾರು ಒಂದು ಐವತ್ತು ಶಾಲೆಗಳು ಉಳ್ಕೋಬಹುದು, ಉಳಿದೆಲ್ಲ ಶಾಲೆಗಳು ಮುಚ್ಚುವಂತ ಒಂದು ಸಂದರ್ಭ ಕೂಡ ಬರ್ಬೋದು. ಆಗ ಕೂಡ ಊರಿನಲ್ಲಿ ರಾಜಕೀಯ, ಈಗ ಎರಡು ಮಕ್ಕಳಿದ್ರೆ ನಮ್ಗೆ ಶಾಲೆ ಬೇಕು ಅಂತಿರ್ತಾರೆ. ಮೊನ್ನೆ ಒಂದು ಶಾಲೆಯಲ್ಲಿ ಶಿಕ್ಷಕರು ರಿಟೈರ್ಡ್ ಆದ್ರು. ನಾ ಹೇಳಿದೆ, ಇದೊಂದು ಮೂರು ತಿಂಗಳ ಮಟ್ಟಿಗೆ ನಿಮ್ಮ ಶಾ ಮಕ್ಕಳನ್ನ ಸಮೀಪದ ಶಾಲೆಗೆ ಕಳಿಸ್ಕೊಡಿ ಮತ್ತು ನಂತರ ನಾನು ಜೂನ್ದಲ್ಲಿ ಶಿಕ್ಷಕರನ್ನ ಅರೇಂಜ್ ಮಾಡ್ತೇನೆ ಅಂತ. ಇಲ್ಲ, ಸಾಧ್ಯ ಇಲ್ಲ, ನಾವು ಎರಡು ಮಕ್ಕಳನ್ನು ನಾವು ಇಟ್ಕೊಂಡು ಶಾಲೆ ನಡೆಸ್ತೀವಿ, ನಮ್ಗೆ ಶಿಕ್ಷಕರನ್ನು ಕೊಡಿ. ಆ ರೀತಿ ಏನು ಮಾಡುವಂಥವ್ರು ಕೂಡ ಇದ್ದಾರೆ ಅನ್ನೋದನ್ನ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ದಿವಸ ಸುಬ್ರಾಯ್ ಶಾನ್ಭಾಗರು ನಿನ್ನೆ ಬಹಳ ತುಂಬಾ ಟೆನ್ಷನ್ ಮಾಡ್ಕೊಂಡಿದ್ರು, ಬಹುಶಃ ಸಚಿವರು ಬರುವುದಿಲ್ವೇನೋ ಅನ್ನುವಂಥ ಒಂದು ಭಯ ಕೂಡ ಇತ್ತು. ಮತ್ ನಿನ್ನೆ ಸಂಜೆ ನಾನು ಡಿ ಡಿ ಪಿ ಆರ್ ಮೇಡಮ್ಗೆ ಹೇಳಿದೆ, ಮೇಡಮ್ ನೀವಾದ್ರೂ ಬನ್ನಿ, ತುಂಬಾ ಊರ್ನವರು ಮತ್ತು ಹೆಡ್ ಮಾಸ್ಟರ್ ಎಲ್ಲ ಬಹಳ ಬೇಜಾರು ಮಾಡ್ಕೊಂಡಿದ್ರು ಅಂತ ಕೊಂಡು. ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಆದ್ರೂ ಕೂಡ ಮೇಡಮ್ ಅವರು ಆಯ್ತು ತಾನು ಬರ್ತೀನಿ ಅಂತಕೊಂಡು ನಮ್ಮ ಒಂದು ಕರೆಗೆ ಹೋಗ್ಬಿಟ್ಟು ಇಲ್ಲಿವರೆಗೆ ಬಂದಿದ್ದಾರೆ. ಅವರನ್ನು ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಅವರಿಗೂ ಕೂಡ ಧನ್ಯವಾದಗಳನ್ನ ಸಲ್ಲಿಸ್ತಾ, ಇನ್ನು ಮಾತಾಡ್ಲಿಕ್ಕೆ ಸಮಯ ಅಲ್ಲ, ಇನ್ನೂ ಕೂಡ ಎರಡು ಮೂರು ಜನ ಮಾತಾಡಿದ ಮಾತಾಡೋರಿದ್ದಾರೆ. ಆಮೇಲೆ ವಂದನಾರ್ಪಣೆ ಇದೆ ಬಹುಶಃ, ಹಾಗಾಗಿ ಇನ್ನೂ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಕಾಗ್ಬೋದು ಕಾರ್ಯಕ್ರಮ ಮುಗಿಲಿಕ್ಕೆ. ಏನೇ ಆಗ್ಲಿ, ತುಂಬಾ ಚೆನ್ನಾಗಿ ಒಂದು ಕಾರ್ಯಕ್ರಮವನ್ನ ನೀವೆಲ್ಲ ಸೇರಿ ನಡೆಸಿದ್ರಿ. ನಿಮ್ಗೆ ಇಲಾಖೆಯಿಂದ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.